ನಮಸ್ಕಾರ ವೀಕ್ಷಕರೇ, ಈ ಸಲ ಕಪ್ ನಮ್ದು ಅನ್ನೋದಕ್ಕೆ ಇನ್ನೊಂದು ಹೆಜ್ಜೆ ಬಾಕಿ ಇದೆ. ಹದಿನೆಂಟು ವರ್ಷಗಳ ಕನಸು ನನಸಾಗೋದಕ್ಕೆ ಬೇಕಾಗಿದೆ ಇನ್ನೊಂದೇ ಗೆಲುವು. ಒಂಬತ್ತು ವರ್ಷಗಳ ಬಳಿಕ ಫೈನಲ್ ಬಂದಿದೆ ನಮ್ಮ ಆರ್ ಸಿ ಬಿ. ನಾಲ್ಕನೇ ಬಾರಿ ಐಪಿಎಲ್ ಫೈನಲ್ಗೇರಿದೆ ರಜತ್ ಪಡೆ. ಹದಿನೆಂಟು ವರ್ಷಗಳ ಕಿಂಗ್ ಕೊಹ್ಲಿ ವನವಾಸ ಈ ಬಾರಿ ಅಂತ್ಯವಾಗುತ್ತಾ? ಎಲ್ಲದರ ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ಈ ಸಂಚಿಕೆ ನೋಡಿ. ನಮಸ್ಕಾರ ವೀಕ್ಷಕರೇ, ಕೋಟ್ಯಾಂತರ ಕನ್ನಡ ಅಭಿಮಾನಿಗಳು ಎದುರು ನೋಡ್ತಾ ಇದ್ರು ಈ ಸಲ ಕಪ್ ನಮ್ದಾಗುತ್ತಾ ಅಂತ. ಈ ಬಾರಿ ಕಪ್ ನಮ್ದು ಅನ್ನೋದಕ್ಕೆ ಇನ್ನೊಂದು ಗೆಲುವು ಮಾತ್ರ ಬಾಕಿ ಇದೆ. ಕಾರಣ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಆರ್ ಸಿ ಬಿ ಈಗ ಫೈನಲ್ಗೆ ಲಗ್ಗೆ ಇಟ್ಟಿದೆ. ಹಾಗಾಗಿ ಹದಿನೆಂಟು ವರ್ಷಗಳ ಕನಸು ಈ ಬಾರಿ ನನಸು ಆಗೇ ಆಗತ್ತೆ ಅಂತ ಕೋಟ್ಯಾಂತರ ಕ್ರೀಡಾ ಅಭಿಮಾನಿಗಳು ಎದುರು ನೋಡ್ತಾ ಇದ್ದಾರೆ ಆ ಕ್ಷಣಕ್ಕಾಗಿ. ಯಾಕಂದ್ರೆ ಕ್ವಾಲಿಫೈಯರ್ ಮ್ಯಾಚ್ನಲ್ಲಿ ಪಂಜಾಬ್ ಕಿಂಗ್ಸ್ ವಿರುದ್ಧ ಎಂಟು ವಿಕೆಟ್ಗಳ ಜಯ ದಾಖಲಿಸಿರುವ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಫೈನಲ್ಗೆ ಲಗ್ಗೆ ಇಟ್ಟಿದೆ. ಆ ಮೂಲಕ ಐಪಿಎಲ್ ಟೂರ್ನಿಯಲ್ಲಿ ನಾಲ್ಕನೇ ಬಾರಿಗೆ ರೆಡ್ ಆರ್ಮಿ ಫೈನಲ್ಗೆ ತಲುಪಿದಂತಾಗಿದೆ. ಈ ಬಾರಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಧಿಕಾರಯುತವಾಗಿ ಜಯ ಸಾಧಿಸಿದೆ. ಪ್ರಮುಖವಾಗಿ ಆರ್ಸಿಬಿಯ ಬೌಲಿಂಗ್ ಇತ್ತಲ್ಲ, ಬೌಲಿಂಗ್ ಪಡೆ ಪಂಜಾಬ್ ಕಿಂಗ್ಸ್ ತಂಡವನ್ನ ನೂರ ಎರಡು ರನ್ಗಳ ಸಾಧಾರಣ ಮೊತ್ತಕ್ಕೆ ಕಟ್ಟಿಹಾಕಿದೆ. ಈ ಗುರಿಯನ್ನ ಬೆನ್ನು ಹತ್ತಿದ ಆರ್ಸಿಬಿ ಕೇವಲ ಎರಡು ವಿಕೆಟ್ ಕಳೆದುಕೊಂಡು ಇನ್ನೂ ಹತ್ತು ಓವರ್ ಬಾಕಿ ಇರುವಂತೆಯೇ ಗೆಲುವಿನ ಪತಾಕೆ ಹಾರಿಸಿಬಿಟ್ಟಿದೆ. ಅಲ್ಲಿಗೆ ಫೈನಲ್ಗೆ ಆರ್ಸಿಬಿ ಲಗ್ಗೆ ಇಟ್ಟಿದೆ. ಈಗ ಫೈನಲ್ನಲ್ಲಿ ಯಾವ್ಯಾವ ತಂಡಗಳು ಎದುರು ಬದುರಾಗುತ್ತೆ, ಹೇಗಿರುತ್ತೆ ಫೈನಲ್ ಮ್ಯಾಚ್, ಈ ಬಾರಿ ಕಪ್ಪು ನಮ್ದೇ ಆಗುತ್ತಾ ಅಂತ ಎದುರು ನೋಡ್ತಿದ್ದಾರೆ ಕ್ರೀಡಾಭಿಮಾನಿಗಳು. ನೋಡಿ, ಈ ಬಾರಿ ಟೂರ್ನಿಯಲ್ಲಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಆರ್ ಸಿ ಬಿ ಅಂತೂ ಫೈನಲ್ ಬಂದಿದೆ. ಆದ್ರೆ ಈ ಫೈನಲ್ ಮ್ಯಾಚ್ ಯಾರ ವಿರುದ್ಧ ನಮ್ಮ ಆರ್ ಸಿ ಬಿ ಆಡಬಹುದು ಅನ್ನುವಂತಹ ಕುತೂಹಲ ಇದೆಯಲ್ಲ. ಕಾರಣ, ಇನ್ನೊಂದು ತಂಡ ಬರೋದಕ್ಕೆ ಪಂಜಾಬ್ ಕಿಂಗ್ಸ್ ಹಾಗೂ ಮುಂಬೈ ಇಂಡಿಯನ್ಸ್ ನಡುವೆ ದೊಡ್ಡ ಮಟ್ಟದ ಪೈಪೋಟಿ ಇದೆ. ಇದರಲ್ಲಿ ಗೆದ್ದು ಬರುವ ತಂಡವನ್ನ ನಮ್ಮ ಆರ್ ಸಿ ಬಿ ಇದೇ ಜೂನ್ ಮೂರರಂದು ಅಹಮದಾಬಾದ್ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ನಡೆಯಲಿರುವ ಫೈನಲ್ ಮ್ಯಾಚ್ನಲ್ಲಿ ಎದುರಿಸಲಿದೆ. ಹಾಗಾಗಿ ಯಾವ ತಂಡ ಈ ಬಾರಿ ಫೈನಲ್ ನಲ್ಲಿ ಆರ್ ಸಿ ಬಿಗೆ ಎದುರಾಗುತ್ತೆ ಅನ್ನೋ ಕುತೂಹಲ ಕೊನೆ ತನಕ ಹಾಗೆ ಉಳಿಯತ್ತೆ. ಜೂನ್ ಮೂರಕ್ಕೆ ಅದೆಲ್ಲದಕ್ಕೂ ಕೂಡ ಉತ್ತರ ಸಿಗುತ್ತೆ. ಒಂದ್ ಕಡೆ ಆರಂಭದಲ್ಲೇ ಹೇಳ್ದಂಗೆ ಈಗ ಕ್ರಿಕೆಟ್ ಅಭಿಮಾನಿಗಳು, ಪ್ರಮುಖವಾಗಿ ನಮ್ಮ ಕರ್ನಾಟಕದ ಜನತೆ ಹದಿನೆಂಟು ವರ್ಷಗಳಿಂದ ಈ ಬಾರಿ ಕಪ್ ನಮ್ದು ಆಗೇ ಆಗುತ್ತೆ ಅಂತ ಆಸೆ ಇಟ್ಕೊಂಡಿದ್ರು. ಪ್ರತಿ ಬಾರಿ ಕೂಡ ನಿರಾಸೆ ಆಗ್ತಿತ್ತು. ಬಟ್ ಈ ಬಾರಿ ಹದಿನೆಂಟು ವರ್ಷಗಳ ಕನಸು ನನಸು ಆಗೇ ಆಗುತ್ತೆ, ಈ ಬಾರಿ ಕಪ್ ನಮ್ದಾಗೇ ಆಗುತ್ತೆ ಅಂತ ಎದುರು ನೋಡ್ತಿದ್ದೀವಲ್ಲ, ಈ ಕುತೂಹಲ ಒಂದ್ ಕಡೆ ಆದ್ರೆ ಇಷ್ಟೇ ಇಂಪಾರ್ಟೆಂಟ್ ವಿರಾಟ್ ಕೊಹ್ಲಿ ಅವರು ಕೂಡ ಎದುರು ನೋಡ್ತಿದ್ದಾರೆ. ಕಾರಣ, ಹದಿನೆಂಟು ವರ್ಷಗಳ ವನವಾಸ ಕಪ್ಪು ಗೆಲ್ಲೋದ್ರ ಮೂಲಕ ಅದೆಲ್ಲವೂ ಕೂಡ ಅಂತ್ಯ ಆಗ್ಬಿಡುತ್ತಾ ಅಂತ.
ಕಾರಣ ಇಷ್ಟೇ, ವಿರಾಟ್ ಕೊಹ್ಲಿ ಕ್ರಿಕೆಟ್ ಜಗತ್ತಿನ ಕಿಂಗ್. ಆತ ಮಾಡದ ಸಾಧನೆಗಳಿಲ್ಲ, ಗೆಲ್ಲದ ಟ್ರೋಫಿಗಳಿಲ್ಲ. ಆದ್ರೆ ಈ ಕ್ರಿಕೆಟ್ ರಾಜನಿಗೆ ಇದು ಈ ತನಕ ಕೂಡ I P L ನ ಟ್ರೋಫಿಗೆ ಮುತ್ತಿಕ್ಕುವ ಅವಕಾಶ ಸಿಕ್ಕೇ ಇಲ್ಲ. ಹಾಗಾಗಿ ಹದಿನೆಂಟು ವರ್ಷಗಳಿಂದ ಒಂದ್ ಕಡೆ ಅಭಿಮಾನಿಗಳು ಟ್ರೋಫಿ ಯಾವಾಗಪ್ಪ ನಮ್ಮ ಆರ್ ಸಿ ಬಿ ಕೈ ಸೇರುತ್ತೆ ಅಂತ ನೋಡ್ತಾ ಇದ್ರೆ, ಇದೇ ವಿರಾಟ್ ಕೊಹ್ಲಿ ಅವರು ಕೂಡ ಕ್ರಿಕೆಟ್ ಜಗತ್ತಿನ ಕಿಂಗ್ ಅಂತ ಕರೆಯಲ್ಪಡುವ ವಿರಾಟ್ ಕೊಹ್ಲಿ ಅವರು ಕೂಡ ಯಾವಾಗ I P L ಟ್ರೋಫಿಗೆ ಮುತ್ತಿಕ್ತೀನಿ ಅಂತ ಕೂಡ ಎದುರು ನೋಡ್ತಿದ್ದಾರೆ. ಪ್ರಮುಖವಾಗಿ ಏಕದಿನ ವಿಶ್ವಕಪ್, ಟಿ ಟ್ವೆಂಟಿ ವಿಶ್ವಕಪ್, ಐಸಿಸಿ ಚಾಂಪಿಯನ್ ಟ್ರೋಫಿ ಸೇರಿದಂಗೆ ಬಹುತೇಕ ಎಲ್ಲಾ ಟ್ರೋಫಿಗಳನ್ನ ಗೆದ್ದ ತಂಡದ ಭಾಗವಾಗಿದ್ದಾರೆ ವಿರಾಟ್ ಕೊಹ್ಲಿ. ಆದ್ರೆ ಇಲ್ಲಿ ತನಕ ಈ I P L ನ ಟ್ರೋಫಿಗೆ ಮಾತ್ರ ಮುತ್ತಿಕ್ಕೋ ಅವಕಾಶ ಸಿಕ್ಕಿಲ್ಲ ಅನ್ನುವಂತಹ ಬೇಸರ ವಿರಾಟ್ ಕೊಹ್ಲಿ ಅವರಿಗಿದೆ. ಹಾಗಾಗಿ ಈ ಬಾರಿ ಅದೇ ಟ್ರೋಫಿಗೆ ಮುತ್ತಿಕ್ಕೋ ಮೂಲಕ ಹದಿನೆಂಟು ವರ್ಷಗಳ ವನವಾಸವನ್ನ ಅಂತ್ಯ ಮಾಡ್ಬಿಡ್ತಾರ ವಿರಾಟ್ ಕೊಹ್ಲಿ? ಆ ಕುತೂಹಲ ಕೂಡ ಕ್ರಿಕೆಟ್ ಅಭಿಮಾನಿಗಳಲ್ಲಿ ಮನೆ ಮಾಡಿದೆ. ಪ್ರಮುಖವಾಗಿ ಆರ್ ಸಿ ಬಿ ಅಭಿಮಾನಿಗಳಿಗೆ ಕಟ್ಟ ಕಡೆಯದಾಗಿ ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿ ಕಾಡ್ತಾ ಇರೋದು ಹದಿನೆಂಟು ವರ್ಷಗಳ ಈ ಕನಸು ಈ ಬಾರಿ ನನಸಾಗುತ್ತಾ ಅಂತ, ನನಸು ಆಗ್ಲೇಬೇಕು ಅಂತ. ಒಂದ್ ಕಡೆ ಅಭಿಮಾನಿಗಳು ಹಿಂಗೆ ಎದುರು ನೋಡ್ತಾ ಇದ್ರೆ, ವಿರಾಟ್ ಕೊಹ್ಲಿ ಅವರ ವಿಚಾರಕ್ಕೂ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಬಾರಿಯ ಫೈನಲ್ ಮ್ಯಾಚ್. ಆರಂಭದಲ್ಲೇ ಹೇಳ್ದಂಗೆ ಹದಿನೆಂಟು ವರ್ಷಗಳಿಂದ ಸತತವಾಗಿ I P L ನ ಆಡ್ತಾ ಬಂದಿದ್ದಾರೆ. ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕು, ಆರ್ ಸಿ ಬಿ ಹೊರತಾಗಿ ಬೇರೆ ಯಾವುದೇ ಫ್ರಾಂಚೈಸಿಗೂ ಹದಿನೆಂಟು ವರ್ಷಗಳಲ್ಲಿ ವಿರಾಟ್ ಕೊಹ್ಲಿ ಆಡ್ಲೇ ಇಲ್ಲ. ಯಾಕಂದ್ರೆ ಆರ್ ಸಿ ಬಿ ಮೇಲೆ ಅಗಾಧ ಅಭಿಮಾನವನ್ನ ವಿರಾಟ್ ಕೊಹ್ಲಿ ಹೊಂದಿದ್ದಾರೆ. ಅವ್ರಿಗೆ ಎಷ್ಟು ಅಭಿಮಾನ ಇದೆಯೋ ನಮ್ಮ ಕರ್ನಾಟಕದ ಜನತೆಗೆ ಅದು ಕೂಡ ಆರ್ ಸಿ ಬಿಯ ಮೇಲೆ ಅಪಾರ ಅಭಿಮಾನ ಇಟ್ಕೊಂಡಿದ್ದಾರಲ್ಲ, ಆ ಅಭಿಮಾನಿಗಳು ಕೂಡ ಇಲ್ಲಿ ತನಕ ಆರ್ ಸಿ ಬಿಯನ್ನ ಕಪ್ ಗೆಲ್ದೇ ಇದ್ರು ಕೂಡ ಆರ್ ಸಿ ಬಿಯನ್ನ ಎಲ್ಲೂ ಕೂಡ ಯಾರು ಬಿಟ್ಕೊಟ್ಟಿಲ್ಲ. ಒಂದ್ ಕಡೆ ವಿರಾಟ್ ಕೊಹ್ಲಿ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಗಮನಿಸಿದ್ರೆ, ಮತ್ತೊಂದು ಕಡೆ ಅಭಿಮಾನಿಗಳ ವಿಚಾರಕ್ಕೆ ನಾವು ಗಮನಿಸಿದ್ರೆ, ಈ ಸಲ ಕಪ್ ನಮ್ದಾಗ್ಲೇಬೇಕು ಅಂತ ಹಲವರು ಹಲವು ರೀತಿಯಲ್ಲಿ ಪ್ರಾರ್ಥನೆ ಮಾಡ್ತಿದ್ದಾರೆ. ನಾವು ಗೆದ್ದೇ ಗೆಲ್ತೀವಿ ಅನ್ನುವಂಥ ವಿಶ್ವಾಸ ಈ ಬಾರಿ ದುಪ್ಪಟ್ಟಾಗಿದೆ. ಹಾಗಾಗಿ ಹದಿನೆಂಟು ವರ್ಷಗಳ ಬಳಿಕ ಈ ಬಾರಿ ಆ ಟ್ರೋಫಿಗೆ ವಿರಾಟ್ ಕೊಹ್ಲಿ ಮುತ್ತಿಕ್ತಾರೆ, ಅದನ್ನ ಎತ್ತಿಡಿತಾರೆ ಅನ್ನುವಂಥ ಆಸೆ ಕೋಟ್ಯಾಂತರ ಅಭಿಮಾನಿಗಳಲ್ಲಿ ಮನೆ ಮಾಡಿದೆ. ಪ್ರಮುಖವಾಗಿ ಆರ್ ಸಿ ಬಿ ಹಿಂದೆಂದಿಗಿಂತಲೂ ಕೂಡ, ಅಂದ್ರೆ ಹಿಂದಿನ ನೀವು ಮ್ಯಾಚ್ಗಳನ್ನ ಗಮನಿಸಿದ್ರೆ ಹಿಂದೆಂದಿಗಿಂತಲೂ ಈ ಬಾರಿ ಅದ್ಭುತ ಪ್ರದರ್ಶನವನ್ನ ಆರ್ ಸಿ ಬಿ ತಂಡ ನಿಭಾಯಿಸಿದೆ, ಆಟ ಆಡಿದೆ ಅನ್ನುವಂತಹ ವಿಚಾರಗಳು ಕ್ರಿಕೆಟ್ ಅಭಿಮಾನಿಗಳಲ್ಲಿ ನೋಡೋದಕ್ಕೆ ಸಿಗುತ್ತೆ. ಇಂಥ ವಿಚಾರಗಳೇ ಈ ಬಾರಿ ಚರ್ಚೆಯಾಗಿದೆ. ಕಾರಣ, ವಿರಾಟ್ ಕೊಹ್ಲಿ ನೇತೃತ್ವದ ಬ್ಯಾಟಿಂಗ್ ವಿಭಾಗ, ಭುವನೇಶ್ವರ್ ಕುಮಾರ್, ಹೆಜಲ್ವುಡ್ರಂತಹ ಅನುಭವಿ ಬೌಲರ್ಗಳಿರುವ ಆರ್ ಸಿ ಬಿ ಎಂತಹ ತಂಡಕ್ಕೂ ಸವಾಲೊಡ್ಡುವ ರೀತಿಯಲ್ಲಿ ಈ ಟೂರ್ನಿಯಲ್ಲಿ ಅಂದ್ರೆ ಈ ಬಾರಿ ಸಖತ್ತಾಗಿ ಆಟ ಆಡಿದ್ದಾರೆ ಎನ್ನುವಂತಹ ವಿಚಾರಗಳು ಕೇಳೋದಕ್ಕೆ ಸಿಗ್ತಾ ಇದೆ. ಅಲ್ಲದೆ ಆರ್ ಸಿ ಬಿ ಈ ವರ್ಷ ಹೋಮ್ ಗ್ರೌಂಡ್ ಇಂದ ಆಚೆ ಆಡಿರುವಂತಹ ಅಷ್ಟೂ ಮ್ಯಾಚ್ಗಳನ್ನ ಕೂಡ ಗೆದ್ಕೊಂಡು ಬಂದಿದೆ, ಎಲ್ಲೂ ಕೂಡ ಸೋಲನ್ನ ಕಂಡಿಲ್ಲ. ಅದು ಗಮನಿಸಬೇಕಾಗಿರುವಂತಹ ವಿಚಾರ. ಕ್ವಾಲಿಫೈಯರ್ ಪಂದ್ಯ ಸೇರಿ ಒಟ್ಟು ಎಂಟು ಪಂದ್ಯಗಳನ್ನ ಹೋಮ್ ಗ್ರೌಂಡ್ ನಿಂದ ಆಚೆ ಆಡಿದ್ದು ಎಂಟರಲ್ಲೂ ಕೂಡ ಜಯ ಸಾಧಿಸಿದೆ. ಈಗ ಫೈನಲ್ ಮ್ಯಾಚ್ಗೆ ಬಂದಿರೋದು. ಇದು ಕೂಡ ಹೋಮ್ ಗ್ರೌಂಡ್ ಇಂದಲೇ ಆಚೆ ನಡೆಯೋದ್ರಿಂದ, ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ನಡೆಯೋದ್ರಿಂದ ಎಲ್ಲರ ಚಿತ್ತ ಹೋಮ್ ಗ್ರೌಂಡ್ ಇಂದ ಆಚೆ ಆಡಿರುವಂತಹ ಅಷ್ಟು ಮ್ಯಾಚ್ಗಳನ್ನ ನಮ್ಮ ಆರ್ ಸಿ ಬಿ ಗೆದ್ದಿದೆ. ಹಾಗಾಗಿ ಫೈನಲ್ ಅನ್ನ ಕೂಡ ಈ ಬಾರಿ ಗೆದ್ದೇ ಗೆಲ್ಲುತ್ತೆ ಅನ್ನುವಂತಹ ವಿಶ್ವಾಸ ಕ್ರಿಕೆಟ್ ಅಭಿಮಾನಿಗಳು ವ್ಯಕ್ತಪಡಿಸ್ತಿದ್ದಾರೆ. ಇದೇ ಜೂನ್ ಮೂರಕ್ಕೆ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಈ ಮ್ಯಾಚ್ ನಡೆಯುತ್ತೆ, ಅಂದ್ರೆ ಫೈನಲ್ ಮ್ಯಾಚ್ ನಡೆಯುತ್ತೆ. ಆರ್ ಸಿ ಬಿ ಅಂತೂ ಫೈನಲ್ಗೆ ಎಂಟ್ರಿ ಕೊಟ್ಟಾಗಿದೆ. ಬಟ್ ಈಗ ಎದುರು ಬರುವಂತಹ ತಂಡ ಯಾವುದು ಅನ್ನುವಂತಹ ಕುತೂಹಲ ಅಷ್ಟೇ ಉಳ್ಕೊಂಡಿದೆ. ಸೊ ಹದಿನೆಂಟು ವರ್ಷಗಳಿಂದ ಕಾಯ್ತಾ ಇದ್ದೀವಲ್ಲ, ಈ ಬಾರಿ ಕಪ್ ನಮ್ದಾಗ್ಬೇಕು ಅಂತ, ಈ ಸಲ ಕಪ್ ನಮ್ದಾಗೇ ಆಗುತ್ತೆ ಅನ್ನುವಂತಹ ವಿಶ್ವಾಸದೊಂದಿಗೆ ಈ ಮಾಹಿತಿ ನಿಮ್ಗೆಲ್ಲ ಇಷ್ಟವಾಯ್ತು ಅಂತ ಭಾವಿಸ್ತೀನಿ. ಈ ಬಾರಿ ನಾವು ನೀವು ಹೇಳ್ಬೇಕಾಗಿರೋದಿಷ್ಟೇ, ಈ ಸಲ ಕಪ್ ನಮ್ದೇ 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 ಅಂತ. ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.